ಕೊಳಲನೂದುತ ಬಂದ ಗೋಪಿಯ ಕಂದ, ಕೊಳಲ ನುದುತ ಬಂದ ಗೋಪಿಯ ಕಂದ, ಕೊಳಲನೂದುವುದು ಬಲು ಚಂದ, ಕೊಳಲನೂದುವುದು ಬಲು ಚಂದ, ಕೊಳಲ ನುದುತ ಬಂದ ಗೋಪಿಯ ಕಂದ, ಕೊಳಲ ನುದುತ ಬಂದ. ಆ ವಸುದೇವನ ಕಂದ ದೇವಕಿ ಬಸಿರೊಳು ಬಂದ, ಆ ವಸುದೇವನ ಕಂದ ದೇವಕಿ ಬಸಿರೊಳು ಬಂದ, ಮಾವ ಕಂಸನ ಕೊಂದ ಭಾವಜನಯ ಮುಕುಂದ, ಮಾವ ಕಂಸನ ಕೊಂದ ಭಾವಜ ನಯ್ಯ ಮುಕುಂದ, ಕೊಳಲನೂದುತ ಬಂದ ಗೋಪಿಯ ಕಂದ, ಕೊಳಲ ನುದುತ ಬಂದ. ಮುತ್ತಿನ ಭರಣ ತೊಟ್ಟು ಕೈಯಲ್ಲಿ ಕೊಳಲ ಕೊಟ್ಟು, ಮುತ್ತಿನ ಭರಣ ತೊಟ್ಟು ಕೈಯಲ್ಲಿ ಕೊಳಲ ಕೊಟ್ಟು, ಕಸ್ತೂರಿ ತಿಲಕ ನಿಟ್ಟು ತುತ್ತುರು ತುರುವೆಂಬ ನಾದದ ಕೊಳಲ ನುದುತ ಬಂದ ಗೋಪಿಯ ಕಂದ, ಕೊಳಲ ನುದುತ ಬಂದ. ಮುಂದೆ ಗೋವುಗಳ ಹಿಂಡು ಹಿಂದೆ ಗೋಪಾಲರ ದಂಡು, ಮುಂದೆ ಗೋವುಗಳ ಹಿಂಡು ಹಿಂದೆ ಗೋಪಾಲರ ದಂಡು, ಹಿಂಗದೆ ದೈತ್ಯರ ಕೊಂದ ಪುರಂದರ ವಿಠಲ ಚಂದ, ಹಿಂಗದೆ ದೈತ್ಯರ ಕೊಂದ ಪುರಂದರ ವಿಠಲ ಚಂದ, ಕೊಳಲ ನುದುತ ಬಂದ ಗೋಪಿಯ ಕಂದ, ಕೊಳಲ ನುದುತ ಬಂದ ಗೋಪಿಯ ಕಂದ, ಕೊಳಲನೂದುವುದು ಬಲು ಚಂದ, ಕೊಳಲನೂದುವುದು ಬಲು ಚಂದ, ಕೊಳಲ ನುದುತ ಬಂದ ಗೋಪಿಯ ಕಂದ, ಕೊಳಲ ನುದುತ ಬಂದ. ಆ ಆ.